ಹಾಗಾಗಿ ಇಲ್ಲಿ ನಾವು ಮನುಷ್ಯರಾಗಿದ್ದೀವಿ, ದಯವಿಟ್ಟು ತಾವು ಮನುಷ್ಯತ್ವದಿಂದ ವರ್ತಿಸಿ. ಇಲ್ಲಿ ಅನೇಕ ಗರ್ಭಿಣಿಯರು, ತುರ್ತು ಚಿಕಿತ್ಸಾ ರೋಗಿಗಳು ಚಿಕ್ಕಬಳ್ಳಾಪುರಕ್ಕೆ ಜಿಲ್ಲಾಸ್ಪತ್ರೆಗೆ ಆಗಮಿಸಲು ಆ ರಸ್ತೆಯಲ್ಲಿ ಓಡಾಡ್ಬೇಕಂದ್ರೆ ಮಧ್ಯದಲ್ಲಿ ಪ್ರಾಣ ಬಿಡ್ತಾ ಇದ್ದಾರೆ. ಮತ್ತೆ ಚಿಕ್ಕ ಏನು ಒಂದು ಬೆಂಗಳೂರು ರಾಜಧಾನಿಗೆ 100 ಕಿಲೋಮೀಟರ್ ಅಂತರದಲ್ಲಿರುವ ನಮ್ಮ ಒಂದು ಸಾದಲಿ ಪೇರಸಂದ್ರ ಜಿಲ್ಲಾ ಮುಖ್ಯ ರಸ್ತೆ, ಆ ರಸ್ತೆ ನಿರ್ವಹಣೆ ಇಲ್ಲದೆ 4 ದಶಕಗಳಿಂದ ಹಾಗೆಯೇ ಹಳ್ಳ ಹೊಂಡಗಳು ಇಂದ ಕೂಡಿದ್ದು ತುಂಬಾ ತೊಂದರೆ ಆಗ್ಬಿಟ್ಟಿದೆ. ಹಾಗಾಗಿ ತಾವು ದಯವಿಟ್ಟು ತುರ್ತಾಗಿ ನಿಮಗೆ ಮನುಷ್ಯತ್ವ ಇದ್ದಲ್ಲಿ, ನಿಮ್ಮ ಸರ್ಕಾರ ಜೀವಂತವಾಗಿದ್ದಲ್ಲಿ ನೀವು ಈ ರಸ್ತೆಗೆ ಅನುದಾನ ಬಿಡುಗಡೆ ಮಾಡಲೇಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇಲ್ಲದಿದ್ದಲ್ಲಿ ಈ ರಸ್ತೆಯನ್ನು, ನಿಮ್ಮ ಲೋಕೋಪಯೋಗಿ ಇಲಾಖೆಯ ಈ ರಸ್ತೆಯನ್ನು ಖಂಡ ತುಂಡವಾಗಿ ಕಟ್ ಮಾಡಿ ನಾವು NH 44 ರಸ್ತೆಯನ್ನು ನಾವು ತಡೆದು ನಾವು ಪ್ರತಿಭಟನೆ ಮಾಡುತ್ತೇವೆ, ಉಗ್ರ ಹೋರಾಟವನ್ನು ಮಾಡುತ್ತೇವೆ. ನಾವು ಪ್ರಾಣ ಹೋದ್ಲೂ ಸರಿ ನಾವು ಬಿಡೋದಿಲ್ಲ ಅಂತ ಹೋರಾಟಗಾರರಾಗಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ಲೋಕೋಪಯೋಗಿ ಇಲಾಖೆಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಂದ ಹಿಡಿದು ಇಲ್ಲಿ ಇರ್ತಕ್ಕಂಥ EE Chikkaballapur ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಶಿಡ್ಲಘಟ್ಟ ಉಪ ವಿಭಾಗದ AEE ಇವ್ರಿಗೆಲ್ಲ ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ನಿಮ್ಮದೇ ಒಂದು ರಸ್ತೆ ಆಗಿರ್ತಕ್ಕಂಥ PWD ರಸ್ತೆನ ದಯವಿಟ್ಟು ನೀವು ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ದಯವಿಟ್ಟು ಚಿಕ್ಕಬಳ್ಳಾಪುರ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಗಿರೀಶ್ ಅವ್ರಿಗೆ ಹೇಳ್ತಾ ಇದ್ದೀವಿ, ನಾವು 2 ವರ್ಷಗಳಿಂದ ನಿರಂತರವಾಗಿ ನಿಮ್ಮ ಇಲಾಖೆಗೆ ನಾವು ಮನವಿಗಳನ್ನು ಮಾಡ್ಕೊಂಡಿದ್ದೀವಿ, ಆದರೂ ಸಹ ನಮಗೆ ನ್ಯಾಯ ಸಿಕ್ಕಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷ ಜನಸ್ಪಂದನದಲ್ಲಿ ಮನವಿಯನ್ನು ಕೊಟ್ಟಾಗ ಮತ್ತು ಅದಕ್ಕಿಂತ ಹಿಂದೆ ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನು ಕೊಟ್ಟಾಗ 950 ಲಕ್ಷಕ್ಕೆ ಏನು ಅನುದಾನ ಪ್ರಸ್ತಾವನೆಯನ್ನ ತಾವು ಕಳಿಸಿದ್ರೆ, ನಾವು ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಜನಸ್ಪಂದನದಲ್ಲಿ ನಾವು ಮನವಿಯನ್ನು ಕೊಟ್ಟಾಗ ಅದರ ಮೇರೆಗೆ ವರದಿ ಕೊಡಿ ಅಂತ ಇಲಾಖೆ ತಮ್ಮನ್ನ ಕೇಳಿತ್ತು. ಆದರೆ ವರದಿ ಜಂಟಿ ಸರ್ವೆ ಆಗಿ ಏನು ಈ ಸಾದಲಿ ಪೇರಸಂದ್ರ ಲೋಕೋಪಯೋಗಿ ಇಲಾಖೆ ಒಂದು ರಸ್ತೆಗೆ ಸಂಬಂಧಪಟ್ಟಂತೆ ಜಂಟಿ ಸರ್ವೆ ಆಗಿದ್ರೂ ಸಹ ಅದನ್ನ ನೀವು ಅಂದರೆ AEE ಮತ್ತು EE ಅವರು ಸರ್ಕಾರಕ್ಕೆ ಅದನ್ನು ಕಳುಹಿಸದೆ ನ್ಯಾಯ ಒದಗಿಸಿಕೊಡುವಲ್ಲಿ ವಿಫಲರಾಗಿದ್ದೀರಾ. ಅಗಲೀಕರಣ ವಿಷಯದಲ್ಲೂ ನೀವು ಎಡವಟ್ಟು ಮಾಡಿದ್ದೀರಾ. ಮತ್ತೆ ಏನು 950 ಲಕ್ಷ ಪ್ರಸ್ತಾವನೆಯನ್ನು ಕಳಿಸಿದ್ರೆ ಅದು ನೀವು ಪ್ರಸ್ತಾವನೆಯನ್ನು ಅನುಮೋದನೆಗೊಳಿಸಲು ಸರ್ಕಾರ ಆ ಕ್ರಮ ತಗೊಂಡಿಲ್ಲ. ಮತ್ತೆ ನಾವು ಚುನಾವಣಾ ಬಹಿಷ್ಕಾರ ಮಾಡಿದ್ವಿ. ಚುನಾವಣಾ ಬಹಿಷ್ಕಾರ ಮಾಡಿದಾಗ ನೀವು 950 ಲಕ್ಷದಿಂದ 40 ಲಕ್ಷಕ್ಕೆ ಏರಿಸಿ 990 ಲಕ್ಷಕ್ಕೆ ತಾವು ಪ್ರಸ್ತಾವನೆಯನ್ನು ಕಳಿಸಿದ್ರೆ, ಆದರೂ ಸರ್ಕಾರ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಲೋಕೋಪಯೋಗಿ ಇಲಾಖೆಯ ಸನ್ಮಾನ್ಯ ಸತೀಶ್ ಜಾರಕಿಹೊಳಿರವರೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯವರೇ, ನಾವು ಶಿಡ್ಲಘಟ್ಟ ತಾಲೂಕಿನವರೇ, ನಾವು ಇದೇ ಕರ್ನಾಟಕ ರಾಜ್ಯದವರೇ, ಅಥವಾ ಪಕ್ಕದ ಆಂಧ್ರ ಪ್ರದೇಶದಲ್ಲಿಲ್ಲ ನಾವು, ಅಥವಾ ಪಕ್ಕದ ದೇಶದ ಪಾಕಿಸ್ತಾನದಲ್ಲಿಲ್ಲ. ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯ ಕರುನಾಡು ಕನ್ನಡಿಗರ ಜನತೆ ಸ್ವಾಮಿ. ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಅರ್ಥ ಮಾಡ್ಕೊಳ್ಳಿ. ನೀವು ಈಗ ಏನು ಬಜೆಟ್ನಲ್ಲಿ ಏನು 1100 ಲಕ್ಷಗಳಿಗೆ ಏನು ಪ್ರಸ್ತಾವನೆ ಆಗಿದೆ, ದಯವಿಟ್ಟು ಈ ಬಜೆಟ್ನಲ್ಲಿ ನೀವು ತಮ್ಮ ವಿಶೇಷ ಅನುದಾನದಲ್ಲಿ ಬಿಡುಗಡೆ ಮಾಡಲೇಬೇಕು ಅಂತ ನಾವು ಕಟಾಖಂಡಿತವಾಗಿ ಆಗ್ರಹಿಸುತ್ತಾ, ಅದೇ ಕಾರಣಕ್ಕಾಗಿ ನಾವು ನಮ್ಮ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸಾದಲಿ ಒಂದು ಪಟ್ಟಣದಲ್ಲಿ ಸಾದಲಿ ವೃತ್ತದಲ್ಲಿ ಅನಿರ್ದಿಷ್ಟಾವಧಿಯ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು 4/3/2025ರಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಈ ರಸ್ತೆಗೆ ಈ ಲೋಕೋಪಯೋಗಿ ಇಲಾಖೆಯ ಸಾದಲಿ ಪೇರಸಂದ್ರ 4.20 ಕಿಲೋಮೀಟರ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಏನು 1100 ಲಕ್ಷಗಳನ್ನು ಪ್ರಸ್ತಾವನೆಗೊಳಿಸಿದೆ ಇಲಾಖೆ, ಅದನ್ನ ನೀವು ಅನುಮೋದನೆಗೊಳಿಸದೇ ಇದ್ದಲ್ಲಿ, ನಿಮ್ಮ ವಿಶೇಷ ಅನುದಾನದಲ್ಲಿ ಬಿಡುಗಡೆಗೊಳಿಸದೇ ಇದ್ದಲ್ಲಿ ಕಟಾಖಂಡಿತವಾಗಿ ಸಾದಲಿ ಪೇರಸಂದ್ರ ರಸ್ತೆ 4.20 ಕಿಲೋಮೀಟರ್ ಅನ್ನು ಖಂಡ ತುಂಡವಾಗಿ ಕಟ್ ಮಾಡಿ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಿಮ್ಮನ್ನು ಆಗ್ರಹ ಪಡಿಸ್ತಾ ಇದ್ದೀವಿ.
ಆ ಕಷ್ಟಗಳನ್ನು ಆ ಏರಿಯಾದಲ್ಲಿ ಅನುಭವಿಸ್ತಾ ಇದ್ದಾರೆ. ಸುಮಾರು ಅಂದರೆ 300-400 ಹಳ್ಳಿಗಳಿಗೆ ಇಲ್ಲಿಂದ ಸಂಪರ್ಕ ಇದೆ. ಈಗ ರಾಷ್ಟ್ರೀಯ ಹೆದ್ದಾರಿಗೂ ಸಂಪರ್ಕ ಇದೆ, ರಾಷ್ಟ್ರೀಯ ಹೆದ್ದಾರಿಗೂ ಸಂಪರ್ಕ ಇದೆ. ಈ ಬಗ್ಗೆ ಗಮನ ಹರಿಸಿಲ್ಲ ಅಂದರೆ ಯಾರು ಹರಿಸ್ಬೇಕು?
ಯಾರು ಹರಿಸ್ಬೇಕಾಯ್ತು? ರಾಜಕಾರಣಿಗಳು ಅದ್ರ ಬಗ್ಗೆ ಗಮನ ಹರಿಸಿಲ್ಲ, ಅಧಿಕಾರಿಗಳು ಅದ್ರ ಬಗ್ಗೆ ಇದಾಗಿಲ್ಲ. ನಾವು ಟ್ಯಾಕ್ಸ್ ಕಟ್ಟೋದಿಲ್ವಾ? ನಾವು ಕರ್ನಾಟಕದಲ್ಲಿ ಹುಟ್ಟಿಲ್ವಾ? ನಾವು ಶಿಡ್ಲಘಟ್ಟದ ಹುಟ್ಟಿಲ್ವಾ? ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ನೀವು ಏನು ಮಾಡ್ತಾರೆ ಅಧಿಕಾರಿಗಳು? ನೀವೆಲ್ಲ ನಿದ್ದೆ ಹೋಗ್ತಾ ಇದ್ದೀರಾ, ರಾಜಕಾರಣಿಗಳು ನಿದ್ದೆ ಹೋಗ್ತಾ ಇದ್ದೀರಾ? ಎಷ್ಟು ಬಾರಿ ನಾವು ಕೆಲಸಗಳು ಬಿಟ್ಟು, ಕಾರ್ಯಗಳು ಬಿಟ್ಟು, ರೈತರು ಕೆಲಸ ಬಿಟ್ಟು, ವ್ಯವಸಾಯ ಬಿಟ್ಟು ನಿಮಗೋಸ್ಕರ ನಾವು ಸ್ಟ್ರೈಕ್ ಮಾಡಬೇಕಾ? ಒಂದು ಬಾರಿ ಎರಡು ಬಾರಿ ಅಲ್ಲ, ಸುಮಾರು ಬಾರಿ ಒಂದು ಏಳೆಂಟು ಬಾರಿ ನಾವು ಕೊಟ್ಟರು ಅವು ಆಶ್ವಾಸನೆ ಕೊಟ್ಟಿದ್ದೀರಾ, ಮಾಡ್ತೀವಿ ಅಂತ ಹೇಳಿದ್ದೀರಾ. ಎಲ್ಲಿ ನಿಮ್ಮ ಮಾತುಗಳು? ನಿಮ್ಮ ಮಾತುಗಳು ಆಯಿತಾ? ನೀವು ಕೊಟ್ಟಿರೋ ಒಂದು ಆದೇಶಗಳನ್ನು ನಮಗೆ ನಡೆಸ್ತಾ ಇದ್ದೀರಾ? ಈಗ ಸರ್ವೆ ಮಾಡಿದ್ರು, ಸರ್ವೆ ಮಾಡಿದಾಗ ನೀವು ರಿಪೋರ್ಟ್ ಕೊಡಬೇಕಾಯ್ತಲ್ಲ ಸರ್ಕಾರಕ್ಕೆ. ಎಲ್ಲ ಬಂದರು, EO ಬಂದಿದ್ದಾರೆ, ತಹಶೀಲ್ದಾರ್ ಬಂದಿದ್ದಾರೆ, PW ಅವ್ರು ಬಂದಿದ್ದಾರೆ, ಪಂಚಾಯತ್ ಅವ್ರು ಬಂದಿದ್ದಾರೆ. ಎಲ್ಲ ಸಮ್ಮುಖದಲ್ಲಿ ಅಧಿಕಾರಿಗಳೆಲ್ಲನೂ ರೋಡ್ ಸರ್ವೆ ಮಾಡಿ ಅಗಲೀಕರಣ ಬಗ್ಗೆ ಎಲ್ಲ ಗುರ್ತು ಮಾಡಿ ಆ ವರದಿಯನ್ನು ಸರ್ಕಾರಕ್ಕೆ ಕಳಿಸಿದಿರಾ, ಜಿಲ್ಲಾ ಯಂತ್ರಾಂಗಕ್ಕೆ ಕಳಿಸಿದಿರಾ. ನೀವು ರಾಜಕೀಯ ಮಾಡಿಕೊಂಡು ನೀವು ಅದನ್ನೇ ತಡೆ ಹಿಡಿದು ಸರ್ಕಾರಕ್ಕೆ ನೀವು ಸರಿಯಾದ ಒಂದು ಮಾಹಿತಿಯನ್ನು ಕೊಡ್ತಾ ಇಲ್ಲ, ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ. ಇನ್ನೇನು ಕೆಲಸ ಮಾಡ್ತಾ ಇದ್ದೀರಿ ನೀವು? ಯಾಕೆ ನಮ್ಮ ಮೇಲೆ ಅದೆಷ್ಟು ನಿಮಗೆ ಅಷ್ಟು ಏನಾಗಿದೆ? ನಮ್ಮ ಭಾಗದ ಜನಸಂಖ್ಯೆ ಮೇಲೆ, ನಮ್ಮ ಭಾಗದ ಸಾರ್ವಜನಿಕರ ಮೇಲೆ ನೀವು ಯಾಕೆ ಕೆಲಸ ಮಾಡ್ತಾ ಇಲ್ಲ? ನೀವು ಒಂದು ಬರ್ರಿ, ನೀವು ಅಧಿಕಾರಿಗಳಾಗಲಿ ರಾಜಕಾರಣಿಗಳಾಗಲಿ, ಆ ರಸ್ತೆಯಲ್ಲಿ ನಿಮ್ಮ ಕಾರು ಹೋಗಲಿ, ನಿಮ್ಮ ಜೀಪ್ ಹೋಗಲಿ, ನೀವು ನಡ್ಕೊಂಡು ಹೋಗ್ರಿ. ನಿಮ್ಮ ಕೈಯಲ್ಲಿ ಆಗಿದ್ರೆ ಹೇಳ್ರಿ ನಮ್ಗೆ. ನಾವು ಕಷ್ಟ ಬಿದ್ದು ನಿಮ್ಗೆ ಹೇಳ್ತಾ ಯಾವತ್ತಾದ್ರು ಬಂದಿದ್ದೀರಾ? ಎಷ್ಟು ಅರ್ಜಿಗಳು ಕೊಟ್ಟಿದ್ದೀವಿ? ಏನು ಪ್ರಜಾಪ್ರಭುತ್ವದಲ್ಲಿ ಸಾರ್ವಜನಿಕರಿಗೆ, ಪ್ರಜೆಗಳಿಗೆ ಏನು ಗೌರವ ಇಲ್ವಾ? ಯಾಕೆ ನೀವು ಬರ್ತಾ ಇಲ್ಲ? ಏನು ಮಾಡ್ತಾ ಇದ್ದೀರಿ?